ಸೊ ಮಾಜಿ ಸಚಿವ ವಿ ಸೋಮಣ್ಣ ಅವರಿಗೆ BYVijayendra ಅವರು ಬಿಜೆಪಿ ರಾಜ್ಯಾಧ್ಯಕ್ಷರು ಗುಂಬಿಟ್ಟಿದ್ದಾರೆ. ಹೇಗೆ ಸೋಮಣ್ಣ ಅವರು ಎಗರಾಡಂಗಿಲ್ಲ, ಪಕ್ಷದಲ್ಲಿ ಹಾರಾಡಂಗಿಲ್ಲ, ಸೈಲೆಂಟ್ ಆಗಿ ಗಪ್ ಚುಪ್ಪಾಗಿರ್ಬೇಕು. ವಿ ಸೋಮಣ್ಣ ಅವರ ಪರಿಸ್ಥಿತಿಗೆ ಹೆಂಗಾಗೋಗ್ಬಿಟ್ಟಿದೆ ಅಂದ್ರೆ ಕೈ ಕಟ್ ಬಾಯ್ ಮುಚ್ ಅನ್ನುವ ರೀತಿಯಾಗಿ ಹೋಗ್ಬಿಟ್ಟಿದೆ. ಏನೋ ಅಂದ್ಕೊಂಡಿದ್ದಂಥ ಸೋಮಣ್ಣ ಅವರಿಗೆ ಸಡನ್ ಆಗಿ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಏನೇನೋ ಕನಸನ್ನ ಕಂಡಿದ್ರು ಸೋಮಣ್ಣ ಅವರು. ಎಲ್ಲಿಯವರೆಗೆ ಅಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರವರೆಗೆ, ಮುಖ್ಯಮಂತ್ರಿಗಳವರೆಗೆ, ಮಂತ್ರಿಯವರೆಗೆ ಕನಸನ್ನು ಕಂಡಿದ್ದಂಥ ಸೋಮಣ್ಣ ಅವರ ಎಲ್ಲ ಕನಸುಗಳು ಭಗ್ನವಾಗ್ಬಿಟ್ಟಿದೆ. ವಿಜಯೇಂದ್ರ ಅವರು ಗುಣ ಕೊಟ್ಟಿದ್ದಾರೆ ಸೋಮಣ್ಣ ಅವರಿಗೆ. ಅಷ್ಟಕ್ಕೂ ಈ ರೀತಿಯಾಗಿ ಗುಣ ಕೊಡ್ಲಿಕ್ಕೆ ಕಾರಣ ಏನು? ಅಷ್ಟೇ ಅಲ್ಲ, ಆ ಏನೋ ನಿರೀಕ್ಷೆಯಲ್ಲಿ ಸೋಮಣ್ಣ ಅವರು ಇದ್ರು, ಹಾಗಾದ್ರೆ ಆ ನಿರೀಕ್ಷೆಯೆಲ್ಲ ಯಾಕೆ ಹುಸಿ ಆಯ್ತು? ಅಂಥದ್ದೇನಾಗ್ತಾ ಇದೆ ಪಕ್ಷದಲ್ಲಿ? ಮತ್ತು ಸೋಮಣ್ಣ ಅವರು ಅನ್ಕೊಂಡಿದ್ದಂಥ ಯಾವುದೇ ಕನಸುಗಳು ಯಾಕೆ ಈಡೇರ್ತಾ ಇಲ್ಲ ಅನ್ನುವ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇರ್ತಕ್ಕಂಥದ್ದು. ಬಿಜೆಪಿ ಹೈಕಮಾಂಡ್ ಸೋಮಣ್ಣ ಅವರನ್ನ ಬಹಳ ವಿಶ್ವಾಸ ಇಟ್ಟು ಎರಡೆರಡು ಕಡೆ ಎಲೆಕ್ಷನ್ಗೆ ನಿಲ್ಲಿಸ್ತು. ಆದರೆ ಎರಡೂ ಕಡೆ ಸೋತಂಥ ಸೋಮಣ್ಣ ಅವರು ಎಲ್ಲೋ ಒಂದು ಕಡೆ ಬಿಜೆಪಿ ನಾಯಕರ ವಿಶ್ವಾಸವನ್ನು ಹುಸಿಗೊಳಿಸ್ಬಿಟ್ರಾ ಅನ್ನುವ ಅನುಮಾನ ಒಂದು ಕಡೆ ಕಾಡ್ತಾ ಹೋದ್ರೆ, ಮತ್ತೊಂದು ಕಡೆ ಸೋಮಣ್ಣ ಅವರು ಅಂದ್ಕೊಂಡಿದ್ದು ಯಾವುದೂ ಕೆಲಸಗಳು ಬಿಜೆಪಿ ಪಕ್ಷದಲ್ಲಿ ಆಗ್ತಾ ಇಲ್ಲ, ಸ್ಥಾನಮಾನಗಳು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ.